ಮನದಿ ಸಂಕಲ್ಪಿಸೆ ಮನದಿ ಸಂಕಲ್ಪಿಸೆ ಮನದಿ ಸಂಕಲ್ಪಿಸೆ ನಿನ್ನ ಛಾಯೆಯ ಜನಿಸಿದ ಶುಭವಾರವು ಛಾಯೆಯ ಜನಿಸಿದ ಶುಭವಾರವು. ಶನಿಯಂಬ ದಿನ ದಿನ ಶನಿಯಂಬ ದಿನ ದಿನ ಕನಕಪತಿಯಾದೆ ಕನಕಪತಿಯಾದೆ. ಶನಿಯಂಬ ದಿನ ದಿನ ಬೆಳೆದನು ಕನಕಪತಿಯಾದನು ಕನಕಪತಿಯಾದನು.
ಲೋಕಮುಖದಲ್ಲಿ ಧರ್ಮ ನಶಿಸಿ ಅಧರ್ಮ ತಾಂಡವಾಡುತ್ತಿರುವಂತಹ ಸಂದರ್ಭವಂತೆ ತ್ರಿಮೂರ್ತಿಗಳು ಭೃಗುವಿನ ತನ್ಮೂಲಕ ಮಹಾಯಾಗವನ್ನ ಮಾಡಿದರಂತೆ.
ಆಹಾ. ಹ್ಮ್ ಹ್ಮ್.
ಯಾಗದ ಹವಿಸ್ಸನ್ನ ದೇವತೆಗಳಿಗೆ ಅರ್ಪಿಸಿದರಂತೆ.
ಓಹೋ
ಹವಿಸ್ಸಿನ ಫಲವನ್ನ ಉಂಡಂತ ನನ್ನನ್ನ ಛಾಯಾ ಮಾರ್ತಾಂಡ ಸಂಭೂತ ಎಂದು ಕೊಂಡಾಡುತ್ತಾ ಇದ್ದಾರೆ ಲೋಕಮುಖದಲ್ಲಿ.
ಓಹೋ.
ಹುಟ್ಟಿದ ಕ್ಷಣ ತಂದೆಯನ್ನೇ ಕಾಡಿದೆ, ಮುಂದೆ ಹೋಗಿ ಹರಿಯಲ್ಲಿ ಬೇಡಿದೆ, ನನ್ನಿಂದ ಏನಾಗಬೇಕು ತಂದೆ ಎಂದು ಕೇಳಿದಾಗ ಹರಿಯ ಆಣತಿಯಾದದ್ದು ಹಾಗೆ, ಹೆಚ್ಚಿನವರನ್ನ ಹಿಡಿದು ಕಾಡು, ಸಚ್ಚಾರಿತ್ರನ್ನಾಗಿ ಮಾಡು, ಅಚ್ಚುಮೆಚ್ಚಿನ ದೇವ ನೀನಾಗು ಅಂತ ಸಂಪೂರ್ಣ ಅಧಿಕಾರವನ್ನು ನನಗೆ ನೀಡಿದವರಾಗಿದ್ದಾರೆ.
ಹ್ಮ್. ಆ. ಹ್ಮ್ ಹ್ಮ್. ಆಹಾ. ಓಹೋ. ಆಹಾ.
ಕಾಲವನ್ನು ಯೋಚಿಸಿದಾದರೆ ಇಪ್ಪತ್ತೆಂಟನೆಯ ಮಹಾಯುಗದ ನಾಲ್ಕನೆಯ ಆ ಕೃತಯುಗ ಲೋಕ ಮುಖದಲ್ಲಿ ಯಾರು ಹೆಚ್ಚಿನವರಿದ್ದಾರೆಂದು ಯೋಚಿಸಿದಾಗ ನನ್ನ ದಿವ್ಯ ದೃಷ್ಟಿಗೆ ಬಿದ್ದವ ಮೂವತ್ತ ಮೂರು ಕೋಟಿ ದೇವತೆಗಳಿಗೆ ಆ ಗುರು ಎನ್ನುವಂತಹ ಬೃಹಸ್ಪತಿ ಆಚಾರ್ಯರಿಗೊಂದು ಅಹಂಕಾರ, ಕಲಗಡರಿದ ಅಹಂಕಾರವನ್ನ ಹನನ ಮಾಡಬೇಕೆಂದು ನೇರವಾಗಿ ಗುರುಮಂಡಲವನ್ನ ಸೇರಿಕೊಂಡೆ.
ಹ್ಮ್. ಆ. ಆಹಾ.
ಗುರುಗಳ ಪಾದ ಪಲ್ಲವನ್ನ ಹಿಡಿದುಕೊಂಡೆ. ದೇವ, ನಿಮ್ಮದ್ದಾದಂಥ ರಾಶಿಗೆ ಬರಲಿಕ್ಕೆ ಅವಕಾಶವನ್ನ ಕಲ್ಪಿಸಿಕೊಡಬೇಕು.
ಆಹಾ.
ತೊಂಬತ್ತು ಮಾಸ ನಿಮ್ಮ ರಾಶಿಯಲ್ಲಿ ಇರಿಸಿಕೊಳ್ಳಬೇಕು ಎಂದಾಕ್ಷಣ ಗುರುಗಳಾಡಿದಂತಹ ಮಾತು ಇದೋ, ನಿನ್ನು ನನ್ನ ರಾಶಿಗೆ ಬರುವುದು ಬೇಡ ಎಂದಾಕ್ಷಣ ಗುರುವೇ ನೀ ಎನ್ನ ಮನ್ನಿಸದಿದ್ದರೆ ಲೋಕ ಮುಖದಲ್ಲಾರು ಮನ್ನಿಸಿಯರು ಎಂದಾಕ್ಷಣ.
ಹ್ಮ್ ಹ್ಮ್ ಹ್ಮ್
ಹಾಗಾದ್ರೆ ನಾಳೆಯ ಬ್ರಾಹ್ಮಿ ಮುಹೂರ್ತಕ್ಕೆ ಒಂದು ಕಾಲು ಜಾವದಲ್ಲಿ ನನ್ನ ರಾಶಿಗೆ ಇದ್ದು ಹೋಗುವಂತ ಆಣತಿಯನ್ನು ಕೊಟ್ಟವರಾಗಿದ್ದಾರೆ.
ಆಹಾ.
ಆಡಿದ ಮಾತಿನಂತೆ ಆ ಒಂದು ಕಾಲು ಜಾವದಲ್ಲಿ ಎಷ್ಟು ಕಷ್ಟ ಕೊಟ್ಟಿದ್ದೇನೆ ಅಂತ ಹೇಳಿದ್ರೆ, ತೊಂಬತ್ತು ಮಾಸ ಒಂದು ಜೀವಿಗೆ ಎಷ್ಟು ಕಷ್ಟವನ್ನ ಕೊಡಬೇಕು ಅಷ್ಟೂ ಕಷ್ಟವನ್ನ ಕೇವಲ ಒಂದು ಕಾಲು ಜಾವದ ಒಳಗೆ ಗುರುಗಳಿಗೆ ಕೊಟ್ಟವ.
ಹ್ಮ್ ಓ.
ಎಲ್ಲಿಯ ಹೊರಗಂತೆ ಭೃಗುರಾಜ ಭೃಗುವಿಲಾಸ ಎನ್ನುವಂತಹ ದೊರೆ ಅವನ ಗೋಣಿಗೆ ನೇಣನ್ನು ಬಿಗಿಯುವಂತಹ ಸಂದರ್ಭದಲ್ಲಿ ಆ ಗುರುವೇ ತಲ್ಲಣಗೊಂಡು, ಇದೋ ಓ ಮಗನೇ, ಇದೋ ನೀನು ಸಾಮಾನ್ಯದವನಲ್ಲ, ಶಿಷ್ಯ ಶಿಷ್ಯೋತ್ತಮನಾಗಿ ಬೆಳೆದವ.
ಆಹಾ. ಹ್ಮ್
ಇದೋ ಇಂದು ಗುರುವಾದರೇನಂತೆ, ಇಂದು ನಾನು ಲಘುವಾಗಿದ್ದೇನೆ, ನನ್ನ ರಾಶಿಗೆ ಬಂದಿದ್ದೀಯಾ, ಇದೋ ನನ್ನ ಮರಣವಾಗುತ್ತೆ ಉಂಟು, ನನ್ನನ್ನು ಕಾಪಾಡಬೇಕೆಂದು ಭಿಕ್ಷೆಯನ್ನು ಬೇಡಿದಾಗ ಇದೋ ಆ ಗುರುಗಳನ್ನ ಹರಸಿದವ.
ಆಹಾ.
ಪುನರಪಿಯಾಗಿ ಭೃಗುರಾಜನಿಂದ ವಿಶೇಷವಾದಂತ ಆ ಸನ್ಮಾನವನ್ನ ಕೊಡಿಸಿದವ. ಮತ್ತೆ ಗುರು ಕೇಳಿದ, ಇದೋ ಇನ್ನು ಮುಂದೆ ಲೋಕಮುಖದಲ್ಲಿ ಯಾವುದೇ ಕಾರಣಕ್ಕೂ ಸಾಮಾನ್ಯ ಮಾನವರನ್ನ ಹಿಡಿದು ಕಾಡಬೇಡ ಎನ್ನುವಂತಹ ವರವನ್ನು ಅನುಗ್ರಹಿಸುವಂತ ನನ್ನಲ್ಲಿ ಕೇಳಿದರು.
ಆಹಾ.
ಆಡಿದ ಮಾತಾಗೆ ಗುರುಗಳಿಗೆ ಒಂದು ವರವನ್ನು ಕೊಟ್ಟೆ. ಯಾವ ರೀತಿ ಇನ್ನು ಮುಂದೆ ಲೋಕಮುಖದಲ್ಲಿ ಯಾರೇ ಆಗಲಿ ಗುರು ಹಿರಿಯರನ್ನ ಯಾರು ಗೌರವಿಸ್ತಾರೋ, ಅಖಂಡ ಮಂಡಲಾಕಾರಂ ವ್ಯಾಪ್ತೈನ ಚರಾಚರಂ ತತ್ಪದಂ ದರ್ಶಿತಂ ತಸ್ಮೈ ಶ್ರೀ ಗುರುಭ್ಯೋ ನಮಃ ಅಂತ ಗುರುಗಳಲ್ಲಿ ಆ ಹಿರಿಯರನ್ನ ಗೌರವಿಸ್ತಾರೋ ಅಂತವರ ರಾಶಿಯಲ್ಲಿ ದ್ವಾದಶಿ ಎನ್ನುವಂತ ಹನ್ನೆರಡು ರಾಶಿ ಇಪ್ಪತ್ತೇಳು ನಕ್ಷತ್ರಗಳ ತಮ್ಮ ಮೂಲಕ ಕಾಡುವಂತ ಸಂದರ್ಭ ಒದಗಿದ್ದೆ ಅದು ಕಾಡುವುದಿಲ್ಲ ಎಂಬ ವರವನ್ನು ನಾನು ಕೊಟ್ಟೆ.
ಹ್ಮ್ ಆಹಾ.
ಮುಂದೆ ಲೋಕಮುಖದಲ್ಲಿ ಯಾರಿದ್ದಾರೆ ಎಂದು ಯೋಚನೆ ಮಾಡಿದಾಗ ಜಗತ್ತ ಪಿತರವು ಒಂದೇ ಪಾರ್ವತಿ ಪರಮೇಶ್ವರ.
ಹ್ಮ್
ಆ ಶಿವನ ರಾಶಿಗೆ ಹೋದೆ. ಆ ಹೋದಾಕ್ಷಣ ಕೈಲಾಸವನ್ನ ಏರಿ ಹೋದಾಕ್ಷಣ ಆಗ ಆ ಶಿವನಾಡಿದ ಮಾತು, ಓ ಊನಾಂಗ, ಯಾಕೆ ಇಲ್ಲಿಗೆ ಬಂದೆ? ಇದೋ ನಿಮ್ಮದ್ದಾದ ಅಂತ ರಾಶಿಗೆ ಬರ್ಲಿಕ್ಕೆ ನಾನು ಅವಕಾಶವನ್ನು ಕಲ್ಪಿಸಿಕೊಡಬೇಕು. ಯಾಕೆ ಬಲ್ಲಿರ?
ಹ್ಮ್
ಉಗ್ರ ಕೋಪಜಾತ ರುದ್ರಾಂಶ ಸಂಭೂತ ನಾನೇ ಅಲ್ಲವೇ, ನಿಮ್ಮ ರಾಶಿಯಲ್ಲಿ ಇರಿಸಿಕೊಳ್ಳಬೇಕು ಎಂದಾಕ್ಷಣ ವಾ, ಜಗದ ತಂದೆ ನಾನಾದರೂ ಅಂಶರೂಪಿಯಾದಂತಹ ನಿನ್ನನ್ನ ಹೇಳಿಕೆಯನ್ನು ಕೊಟ್ಟು ಕರೆಸ್ತೇನೆ ಅಂತ ಹೇಳಿದರು.
ಹ್ಮ್ ಆಹಾ.
ಆಡಿದ ಮಾತಿಗೆ ಹೇಳಿಕೆ ಕೊಡುವುದು ಬೇಡ, ಇದನ್ನೇ ಹೇಳಿಕೆ ಎಂದು ನಾನು ತಿಳಿದು ನಾಳೆಯ ಬ್ರಾಹ್ಮಿ ಮುಹೂರ್ತಕ್ಕೆ ಬರುತ್ತೇನೆ ಸ್ವಾಮಿ ಎಂದು ಆಣತಿಯನ್ನ ಪಡೆದು ಹೋದವ.
ಹ್ಮ್
ಇದು ಆ ಜಗದ ತಂದೆಯಾದಂತ ಪ್ರಭು ಪರಮೇಶ್ವರನು ಹೆದರಿ ಬ್ರಹ್ಮಾಂಡದಲ್ಲಿ ಮಧ್ಯಿರುವಂತಹ ಕರ್ಮಭೂಮಿಗೆ ಹೋಗಿ ಬಿದಿರು ಮಟ್ಟಿನಲ್ಲಿ ಇರುವೆಯಾಗಿ ಕುಳಿತುಕೊಂಡ.
ಹ್ಮ್
ಮತ್ತೆ ಬಂದು ಕೇಳಿದ, ಏನ ಮಾಡಿದ ಶನಿರಾಜನನ್ನ ರಾಶಿಗೆ ಬರುತ್ತೇನೆ ಅಂತ ಬರಲಿಲ್ಲ. ಅಯ್ಯೋ ದೇವರೇ, ಮೂರು ಲೋಕವನ್ನ ಏಕ ಬಾಣದಲ್ಲಿ ಸಂಹಾರ ಮಾಡಿ ತ್ರಿಪುರಾಂತಕರಾದರು. ಅತಳ ವಿತಳ ಸುತಳ ಪಾತಾಳ ರಸತಳ ತಳತಳ ಮಹಾತಳ ಭೂಲೋಕ ಭೂರ್ಲೋಕ ಸುವರ್ಲೋಕ ಯಕ್ಷಲೋಕ ಯಮಲೋಕ ಸ್ವರ್ಗಲೋಕ ಸತ್ಯಲೋಕ ಅಂತ ಹದಿನಾಲ್ಕು ಲೋಕವನ್ನು ಇಚ್ಛಾ ಮಾತ್ರದಿಂದ ಕ್ಷಣದಲ್ಲಿ ಭಸ್ಮ ಮಾಡಬಲ್ಲಂತ ಯೋಗ್ಯತಾ ಸಂಪನ್ನರಾದಂಥ ದೇವರು ಕೇವಲ ಕರ್ಮಭೂಮಿಗೆ ಹೋಗಿ ಬಿದಿರು ಮಟ್ಟಿನಲ್ಲಿ ಇರುವೆಯಾಗಿ ಕುಳಿತುಕೊಳ್ತಾರಂತಾದ್ರೆ ಇದು ನನ್ನ ಪ್ರಭಾವ ಎಂದಾಕ್ಷಣ ಮೆಚ್ಚಿದೆ ಮೆಚ್ಚಿದೆ ಮಗನೇ ನಿನ್ನ ಹೆಚ್ಚಿನ ಭಕ್ತಿಗೆ ಎಂದು ಇನ್ನು ಮುಂದೆ ಲೋಕಮುಖದಲ್ಲಿ ಶನೀಶ್ವರನಾಗು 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 ಎಂದು ಹರಸಿದರು.
ಹ್ಮ್ ಆಹಾ.
ಅಂದ್ರೆ ಯಾರೇ ಆಗಲಿ ಲೋಕಮುಖದಲ್ಲಿ ಶನಿಯ ಮಂದಿರಕ್ಕೆ ಹೋಗಿ ಆರಾಧನೆ ಮಾಡಿದ್ದೆ ಆದ್ರೆ ಶಿವನ ಅನುಗ್ರಹ ಆಗ್ತದೆ.
ಹ್ಮ್
ಶಿವನ ಮಂದಿರಕ್ಕೆ ಹೋಗಿ ಯಾರಾದ್ರೂ ಆರಾಧನೆ ಮಾಡಿದ್ದೆ ಆದ್ರೆ ಶನಿಯ ಅನುಗ್ರಹ ಆಗ್ತದೆ. ಶಿವ ಹಾಗೂ ಶನಿ ಈ ಹಾಲು ಜೇನು ಹಾಗೂ ಎರಕ ಹಾಗೆ ಇದ್ದ ಹಾಗೆ ಲೋಕ ಮುಖದಲ್ಲಿ ಭಕ್ತರನ್ನ ಕಾಪಿಟ್ಟುಕೊಂಡು ಬಂದವರಾಗಿದ್ದೇವೆ. ಮುಂದೆ ಯಾರಿದ್ದಾರೆ ಎಂದು ಯೋಚಿಸಿದ್ದಾರೆ. ತ್ರೇತಾಯುಗಕ್ಕೆ ಪಾದಾರ್ಪಣೆ ಮಾಡಿದೆ.
ಹ್ಮ್
ಅಲ್ಲಿ ಪಿತೃವಾಕ್ಯ ಪರಿಪಾಲನೆಯಾಗಿ ಶ್ರೀರಾಮಚಂದ್ರ ಕಾಡಿಗೆ ಹೋದ. ಸೀತೆಯ ರಾಶಿಗೆ ಪ್ರವೇಶವಾದ ಕ್ಷಣ ರಾವಣ ಕೊಂಡೊಯ್ದ. ರಾವಣ ರಾಶಿಗೆ ಪ್ರವೇಶವಾದ ಕ್ಷಣ ರಾವಣಾದಿ ಕುಂಭಕರ್ಣನ ಮರ್ದಿಸಿದ್ದೇನೆ. ಅಷ್ಟೇ ಅಲ್ಲ, ಆ ನಳಚಕ್ರವರ್ತಿಯನ್ನ ಕಾಡಿದ್ದೇನೆ, ಅಥವಾ ಸತ್ಯಹರಿಶ್ಚಂದ್ರನ್ನ ಕಾಡಿದ್ದೇನೆ, ಗುರುವಾದಂತಹ ವಸಿಷ್ಠರನ್ನ ಕಾಡಿದ್ದೇನೆ.
ಆಹಾ.
ಏಕೆ ದ್ವಾಪರ ಯುಗಕ್ಕೆ ಬಂದಾಗ ತಮತ್ಪಕಂಬಾಲಕಮ ಎಂಬಂತೆ ಆ ಶ್ರೀಕೃಷ್ಣನನ್ನು ಕಾಡಿ ನವನೀತ ಚೋರ ಗೋವಿಂದನಾಗಿ ಹೋಗಿದ್ದಾನೆ.
ಹ್ಮ್
ಈಗ ಕಾಲವನ್ನು ಯೋಚಿಸಿದ್ದಾರೆ. ಇಪ್ಪತ್ತೆಂಟನೆಯ ಮಹಾಯುಗದ ನಾಲ್ಕನೆಯ ಕ್ರತ ತ್ರೇತ ದ್ವಾಪರ ಯುಗ ಉತ್ತರಿಸಿ ಇಪ್ಪತ್ತೆಂಟನೆಯ ಮಹಾಯುಗದ ನಾಲ್ಕನೆಯ ಕಲಿಯುಗಕ್ಕೆ ಪಾದಾರ್ಪಣೆಯಾಗಿದ್ದಾರೆ.
ಹ್ಮ್ ಆಹಾ.
ಹಾಗಾಗಿ ಮುಂದೆ ಯಾರಿದ್ದಾರೆಂದು ಯೋಚಿಸುವುದಕ್ಕಾಗಿ ಹೇಳುತ್ತೇನೆ.